ಸುಮಾರು 2 ವರ್ಷಗಳಿಂದ ಅವನು ಯಾವುದು ಮುತ್ಯನೂ ಅಲ್ಲ, ಯಾವುದು ಪಾಂಡಿತ್ಯನೂ ಹೇಳಲ್ಲ, ಪುರಾಣನೂ ಹೇಳಲ್ಲ.
ಹಾಂ ಹಾಂ
ಏನಪ್ಪಾ ಅಂತಂದ್ರೆ ಮುತ್ಯ ಅಂತ ಹೇಳಿ ಜನರನ್ನು ಮೋಸ ಮಾಡುವಂಥದ್ದು, ವಂಚನೆ ಮಾಡುವಂಥದ್ದು, ದರೋಡೆ ಮಾಡುವಂಥದ್ದು, ಲೂಟಿ ಮಾಡುವಂಥದ್ದು ಮಾಡ್ತಾ ಇದ್ದಾನೆ.
ಹ್ಞೂ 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 ಹ್ಞೂ
ಒಂದು ಯಾವುದೋ ಒಂದು ದರ್ಗಾ ಕಟ್ಕೊಂಡು ಯಾವುದೋ ಒಂದು ಏನಂತಾರೆ ಗ್ರೀನ್ ಶಾಲ್ ಹಾಕಿಬಿಟ್ಟು ಅದ್ರ ಮೇಲೆ ಅದಕ್ಕೆ ಏನಪ್ಪಾ ಅಂತಂದ್ರೆ ದರ್ಗಾ ಅಂತ ಹೇಳಿ ನಾನು ಮುತ್ತೆ ಇದ್ದೀನಿ, ನನ್ನ ಹತ್ರ ಬಂದ್ರೆ ಪರಿಹಾರಗಳು ಆಗ್ತವೆ ಅಂತ ಹೇಳಿ ಜನರನ್ನು ಮೋಸ ಮಾಡ್ತಾ ಇದ್ದಾನೆ.
ಹ್ಞೂ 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 ಅಲ್ಲ, ಈಗ ಇಷ್ಟು ದಿವಸ ಎಷ್ಟು ಒಂದು ಕಳೆದ 2 ವರ್ಷದಿಂದ ಈ ರೀತಿಯಾಗಿ ಮಾಡ್ಕೊಂಡ್ ಬರ್ತಿದ್ದಾರೆ ಹಾಗಾದ್ರೆ?
ಕೆಲವು 2 ವರ್ಷ ಅಂತ ಇವರು ಈ ತರ ಮಾಡ್ತಾ ಬರ್ತಾ ಇದ್ದಾನೆ.
ಇದು ನಿಮ್ಮ ಗಮನ? ಹಾಂ
ಇದೇ ತರ ನಮ್ಮ ಒಂದು ಸೇಡಂ ತಾಲೂಕಿನಲ್ಲಿ, ಕಲಬುರಗಿ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುತ್ತೆ.
ಓಕೆ. ಹ್ಞೂ
ಸೇಡಂ ಅಲ್ಲಿ ಒಂದು ಇಂದಾಪುರ ಅಂತ ಊರಲ್ಲಿ ಒಬ್ಬವನು ಇದೇ ತರ, ಇವನ್ ಏಜೆ ಸೇಮ್, ಅವನು ಮುತ್ತೆ ಅಂತ ಹೇಳಿ ನಾನು ದಾರು ಬಿಡಿಸ್ತೀನಿ ಅಂದ್ರೆ ಡ್ರಿಂಕ್ ಆಲ್ಕೋಹಾಲ್ ಬಿಡಿಸ್ತೀನಿ ಮತ್ತು ಸ್ಮೋಕಿಂಗ್ ಸಿಗರೇಟ್ ಬಿಡಿಸ್ತೀನಿ ಅಂತ ಹೇಳಿ ಅವನು ಏನಪ್ಪಾ ಅಂತಂದ್ರೆ ಇದೇ ತರ ಯಾವ್ದೋ ಔಷಧ ಕೊಟ್ಟು ಮೂರನ್ನು ಕುಂದ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಇವರೆಲ್ಲ ಏನಪ್ಪಾ ಅಂತಂದ್ರೆ ಇದೇ ತರ ಜನರನ್ನು ಮೋಸ ಮಾಡೋದು, ಕೊಲ್ಲೋದು ಕೆಲಸ ಮಾಡ್ತಾ ಇದ್ದಾರೆ.
ಅಂತಂದ್ರೆ ದೇವರ ಹೆಸರಲ್ಲಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನೋ ಥರನ?
ಇವತ್ತು ಕಾನೂನು ಸುವ್ಯವಸ್ಥೆ ಮೋಸ ಮಾಡ್ತಾ ಇದ್ದಾರೆ. ಇವತ್ತು ಕಾನೂನು ಸುವ್ಯವಸ್ಥೆ ಕಲಬುರಗಿ ಜಿಲ್ಲೆಯಲ್ಲಿ ಪೂರ್ತಿ ಹದಗೆಟ್ಟೋಗಿದೆ.
ಓಕೆ.
ಪೊಲೀಸ್ ಏನಪ್ಪಾ ಅಂತಂದ್ರೆ ಅವನ ಅಮಾವಾಸ್ಯೆ ಹುಣ್ಣಿಗೆ ಅಲ್ಲಿಗೆ ಪೊಲೀಸ್ ಸಿಬ್ಬಂದಿ ಕಳಿಸಿ ಅವನಿಗೆ ಉಲ್ಟಾ ಗಾರ್ಡನ್ ಮಾಡ್ತಾ ಇದ್ದಾರೆ, ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ನಾವು ಪೊಲೀಸರು ಹೇಳ್ತಾ ಇದ್ದೀವಿ, ಏನ್ ಸರ್ಟಿಫಿಕೇಟ್ ಇದೆ ಅವನ ಹತ್ರ?
ಹ್ಞೂ
ಸರ್ಟಿಫಿಕೇಟ್ ಇರ್ಲಿ ಬಿಡ್ಲಿ, ಯಾವ್ದನ ಪಾಂಡಿತ್ಯನ ಏನೋ ಪುರಾಣ ಹೇಳ್ತಾ ಇದ್ದಾನ ಅಥವಾ ಯಾವ್ದನ ಅವ್ರ ಪಾರಂಪರಿಕ ಮಠ ಇದೆಯಾ, ಏನಿದೆ?
ಹ್ಞೂ
ಸುಮ್ಮನೆ ನಾನು ಯಾರಿಗೆ ಕ್ಯಾನ್ಸರ್ ಬಂದಿದ್ದು ಕ್ಯಾನ್ಸರ್ಗೆ ನಾನು ಚಲೋ ಮಾಡ್ತೀನಿ ಅಂತ ಹೇಳಿ ಜನರಲ್ಲಿ ರೊಕ್ಕ ಲೂಟಿ ಮಾಡ್ತಾ ಇದ್ದಾನೆ. ಹಾಸ್ಪಿಟಲ್ ಹೋಗ್ಬೇಡ್ರಿ ಅಂತ ಹೇಳ್ತಾ ಇದ್ದಾನೆ. ಹಾಸ್ಪಿಟಲ್ ಹೋದಾಗ ಲಕ್ಷ ಗಟ್ಟಲೆ ಯಾಕೆ ಹಾಕ್ತೀರಿ, ನಂಬಲ್ಲಿ ಬರ್ರಿ, ನಾನು 4-5 ಸಾವಿರದಾಗ ನೋಡಿ ಖತಮ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅವನ ಬಳಿ ಯಾವ ಎಷ್ಟು ವೈದ್ಯ ಇದೆ, ಏನಿದೆ?
ಹ್ಞೂ ಹ್ಞೂ ಹ್ಞೂ
ಜನರನ್ನು ಮೋಸ ಮಾಡಿ ರೊಕ್ಕ ಲೂಟಿ ಮಾಡ್ತಾ ಇದ್ದಾನೆ. ಪೊಲೀಸರು ಏನಪ್ಪಾ ಅಂತಂದ್ರೆ ಅದರಲ್ಲಿ ಪಾಲ್ ತಗೊಂಡು ಅಲ್ಲಿ ನಮ್ಮ ಅವರ ಕೌನ್ಸಿಲ್ ಅದು ಏನು ಜ್ಯೂರಿಡಿಕ್ಷನ್ ಬರುತ್ತೆ, ಆ ಜ್ಯೂರಿಡಿಕ್ಷನ್ ಅಲ್ಲಿನೂ ಒಬ್ಬ ನದಾಫ್ ಅಂತ ಹೇಳಿ PI police inspector, ಅವನು ಸಹ ಮುಸ್ಲಿಂ ಕಮ್ಯುನಿಟಿಯಿಂದಾನೆ, ಇವನು ಸಹ ಮುಸ್ಲಿಂ ಕಮ್ಯುನಿಟಿಯಿಂದಾನೆ.
ಹ್ಞೂ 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 ಓಕೆ.
ಯಾವಾಗ್ಲಿಂತ ನದಾಫ್ ಅಲ್ಲಿ ಬಂದ್ಬಿಟ್ಟ ಅವಾಗ್ಲಿಂತ ಇವನ್ ದುಕಾನ್ ಚಾಲಾಗಿದೆ ಅಲ್ಲಿ.
ಹ್ಞೂ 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 ಹ್ಞೂ
ಫುಲ್ ಸಪೋರ್ಟ್ ಆಗಿ ನಿಂತಿದ್ದಾನೆ. ಅವನು ಬ್ಯಾರಿಗೇಡ್ಗಳು ಇದ್ದಾವೆ.
ಹ್ಞೂ ಹ್ಞೂ
ಏನಪ್ಪಾ ಅಂತಂದ್ರೆ ಇದೇ ತರ ಜನರನ್ನು ಮೋಸ ಮಾಡುವಂಥದ್ದು, ಏನು ಲೂಟಿ ಮಾಡಕ್ಕೆ
ಅಂದರೆ ಈ ವ್ಯವಸ್ಥೆಗೆ ಪೊಲೀಸ್ನವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಹಾಗಾದ್ರೆ?
100% ಪೊಲೀಸರು ಸಪೋರ್ಟ್ ಮಾಡ್ತಾ ಇದಾರೆ. ಈಗ ತನಕ FIR ಮಾಡ್ಲಿಲ್ಲ ಅವರು. ನಾವು ಕೊಟ್ಟು 3 ದಿವಸ ಆಯ್ತು ಕಂಪ್ಲೇಂಟು.
ಹ್ಞೂ
SP ಕೊಟ್ಟಿದ್ದೀವಿ, DYSP ಕೊಟ್ಟಿದ್ದೀವಿ, CPI ಕೊಟ್ಟಿದ್ದೀವಿ ಮತ್ತು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ ನೆಲ್ಲೋಗಿ.
ಹ್ಞೂ ಹ್ಞೂ ಹ್ಞೂ
ಈಗ ತನಕ ಅವನ ಮೇಲೆ ಆಕ್ಷನ್ ತಗೊಂಡಿಲ್ಲ,
ಏನು FIR ಆಗಿಲ್ಲ ಅವ್ರನ್ನ ಏನು?
FIR ಆಗಿಲ್ಲ.
ಓಕೆ.
ಇವರು ಮುಂಜಾಗ್ರತೆ ತಗೊಲ್ಲ. ಯಾವಾಗ ಜನರು ಸತ್ತ ಮೇಲೆ ಅವಾಗ ಏನಪ್ಪಾ ಅಂತಂದ್ರೆ ಅವ್ನಿಗೆ ಜೈಲ್ ತಗೊಂಡು ಹೋಗೋದು ಕೆಲಸ ಮಾಡ್ತಾರೆ ಇವರು.
ಹ್ಞೂ
ಅವಾಗ ತನಕ ಯಾವ ಮುಂಜಾಗ್ರತೆ, ಕಾನೂನು ಸುವ್ಯವಸ್ಥೆ ಅನ್ನೋದೇ ಹದಗೆಟ್ಟ ಹೋಗಿದ್ರಿ ಪೂರ್ತಿ.
ಹ್ಞೂ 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 ಹ್ಞೂ
ಏನಪ್ಪಾ ಅಂತಂದ್ರೆ ಇವ್ರಿಗ ಏನಂತಾರ, ಭಿಕ್ಷೆ ಬೇಡಕ ರೊಕ್ಕ ಇಲ್ಲ ಅಪ್ಲೆ ಪೊಲೀಸರು ಏನಪ್ಪಾ ಅಂತಂದ್ರೆ ಇರ್ಲಾರ್ದು ಒಂದು ಹೊಸ ಬಿಸ್ನೆಸ್ ಚಾಲೂ ಮಾಡಿಸೋದು, ಅವರಿಂದ ಲಂಚ ತಗೋದು, ಅವ್ರಿಗೆ ಸಪೋರ್ಟ್ ಕೊಡೋದು, ಈ ತರ ಮಾಡ್ತಾ ಇದಾರೆ ಲೂಟಿ ಮಾಡಕ್ಕೆ.
ಹ್ಞೂ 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 ಓಕೆ, ಇಷ್ಟು ದಿನ ಈಗ 2 ವರ್ಷದಿಂದ ಕಳೆದ 2 ವರ್ಷದಿಂದ ಅವ್ರು ಮಾಡ್ಕೊಂಡ್ ಬರ್ತಿದ್ದಾರೆ ಅಂತ ಹೇಳ್ತಿದ್ರಲ್ಲ, ಇಷ್ಟು ದಿನ ನಿಮ್ಗೆ ಇದು ಗಮನಕ್ಕಿತ್ತ ಅಥವಾ ನೀವು ಗಮನಿಸ್ತಾ ಇದ್ರಾ?
ಇದು ನನ್ ಗಮನಕ್ಕಿರ್ಲಿಲ್ಲ. ಮೊನ್ನೆ ಮೊನ್ನೆ ನನಗೆ 4-5 ಜನರು ಫೋನ್ ಮಾಡಿ ಹೇಳಿದ್ರು. ನಾನು 8 ತಿಂಗಳಿಂದ ನಾನು ಕಲಬುರಗಿಯಲ್ಲಿ ಇರ್ಲಿಲ್ಲ. ನನ್ನ ಮೇಲೆ ಎಲ್ಲ ಸುಳ್ಳು ಕೇಸ್ ಹಾಕಿ ಇಲ್ಲಿ ಉಸ್ತುವಾರಿ ಸಚಿವರು 38 ಕೇಸ್ ಹಾಕಿ ನನಗೇನಪ್ಪ ಅಂತಂದ್ರೆ ಇಲ್ಲಿಂದ ಹೊರಗೆ ಕಳಿಸಿಬಿಟ್ಟಿದ್ರು. ಎಲೆಕ್ಷನ್ ಆದ್ಮೇಲೆ 5 ಸಾರಿ ನಾನು ಜೈಲಿಗೆ ಬಂದೆ. ಈಗ ಪದೇ ಪದೇ ನನಗೆ ಟಾರ್ಚರ್ ಮಾಡುವಂತದ್ದು ನೋಡಿ ಇವೆಲ್ಲ ಬೇರೆ ಜೈಲ್ ಮಾಡ್ಕೊಂಡು ಮೊನ್ನೆ ಮೊನ್ನೆ ನಾನು ಬಂದಿದ್ದು, ಒಂದ್ ತಿಂಗಳಾಯ್ತು ಬಂದು. ಬಂದ್ಮೇಲೆ ನನಗೆಲ್ಲ ಗಮನಕ್ಕೆ ಬಂದಿದ್ದು, ಈ ತರ ಮಾಡ್ತಾ ಇದ್ದಾರಣ್ಣ, ಸೇಡಮ್ ಅಲ್ಲಿ ಈ ತರ ಜನರು ಸತ್ತೋದ್ರು, ಇದೇ ತರ ಈ ಮುತ್ತಿನ ತರ ಆ ಮುತ್ತೆ ಔಷಧ ಕೊಟ್ಟು ಏನಪ್ಪಾ ಅಂತಂದ್ರೆ 3 ಕೊಲ್ದ, ಇವನು ಒಂದ್ ದಿವಸ ಕೊಲ್ತಾನಣ್ಣ, ಅದಕ್ಕಿಂತ ಮೊದಲು ಸ್ವಲ್ಪ ಪೊಲೀಸರಿಗೆ ನೀವು ಹೇಳಿ ಬಂದ್ ಮಾಡ್ಸೋಣ ಅಂತ ಹೇಳಿದ್ರು. ಅದಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಈಗ 3-4 ದಿವಸ ಆಯ್ತು, ಇನ್ನೊಂದು 3-4 ದಿವಸ ನೋಡ್ತೀವಿ. ಪೊಲೀಸರು ಏನೇ ಆಕ್ಷನ್ ತಗೊಳ್ಬೇಕಂತಂದ್ರ ನಾವೇ ಹೋಗಿ ಏನಪ್ಪಾ ಅಂತಂದ್ರೆ ಆಕ್ಷನ್ ತಗೊಂಡು ಅವನ ಮೇಲೆ ಕ್ರಮ ಕೈಗೊಳ್ಬೇಕಾಗ್ತದ, ಅವನು ದುಕಾನ್ ಬಂದ್ ಮಾಡಿಸ್ಬೇಕಾಗ್ತದ.
ಈಗ ಈ ಹಿಂದೆ ಸೇಡಮಲ್ಲೂ ಕೂಡ ಈ ರೀತಿಯಾಗಿ ಇವನ್ ತರಾನೇ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಹೇಳಿದ್ರಲ್ಲ, ಅವರು ಆ ಒಂದು ವ್ಯಕ್ತಿ ಮೇಲೆ ಏನಾದ್ರು FIR ಆಗಿದೆಯಾ ಅಥವಾ ಅಲ್ಲಿ
ಆಗಿದೆ? ಅವ್ನು ಜೈಲಲ್ಲಿ ಇದ್ದಾನೆ ಈಗ ಸದ್ಯ.
ಓಕೆ ಓಕೆ, ಯಾವತ್ತಾಗಿದ್ದದು?
ಇದು ಸುಮಾರು 2-3 ತಿಂಗಳಾಯ್ತು ಮೊದಲು ಆಗಿ.
ಓಕೆ ಓಕೆ ಓಕೆ, ಇದು ಇವರ ಒಂದು ಪ್ರಚೋದನೆಯಿಂದನೇ ಆ ರೀತಿಯಾಗಿ ಹುಟ್ಕೊಂಡಿದ್ದ ಅವರು ಹಾಗಾದ್ರೆ?
ಎಸ್ ಎಸ್ ಎಸ್.
ಅಂದ್ರೆ ಒಟ್ಟು ಈಗ ಜನರು ಸ್ವಲ್ಪ ಏನಕ್ಕೆ ಆರ್ಥಿಕವಾಗಿ ಕುಗ್ಗಿದ್ದಾರೆ ಅಂದ್ರೆ ಅವ್ರನ್ನ ಟಾರ್ಗೆಟ್ ಮಾಡ್ಕೊಳ್ಳೋದು, ಅವ್ರ ಕಡೆಯಿಂದ ವಸೂಲಿ ಮಾಡ್ಕೊಂಡು ಆಸ್ಪತ್ರೆಗೆ ಹೋಗೋ ಬದಲು ನಮ್ಮ ಹತ್ರ ಬನ್ನಿ ನಾವು ಹುಷಾರ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಜನರನ್ನ ಮನ ಪರಿವರ್ತನೆ ಮಾಡೋದು.
ಮೋಸ ಮಾಡ್ತಾ ಇದ್ದಾರೆ. ಬಡ ಜನರು ಏನಾಗ್ತದ, ಹಾಸ್ಪಿಟಲ್ ಅದು ಇದು ಅಂದ್ರೆ ಮೂಢನಂಬಿಕೆಗಳು ನಂಬಿಬಿಟ್ಟು ಅವರು ಅದರಲ್ಲಿ ಒಳಗಾಗಿ ಅಲ್ಲಿ ಹೋದ್ರೆ ಚಲೋ ಆಗ್ತದ, ಇಲ್ಲಿ ಹೋದ್ರೆ ಚಲೋ ಆಗ್ತದ ಅಂತ ಹೇಳಿ ರೊಕ್ಕ ಖರ್ಚಾದ್ರೂ ಪರವಾಗಿಲ್ಲ ಅಂತ ಹೇಳಿ ಏನಪ್ಪಾ ಅಂತಂದ್ರೆ ಜಲ್ದಿ ಆಗ್ತದ ಅಂತ ಹೇಳಿ ಅವರು ಮೋಸವಾಗಿ ಏನಪ್ಪಾ ಅಂತಂದ್ರೆ ಇಂತ ಹುಚ್ಚರು ಸಂಗಟ ಹೋಗ್ತಾರೆ. ಅವರು ಎಲ್ಲ ಮೂರ್ಖರಾಗಿ ಬಂದ್ಬಿಡ್ತಾರೆ. ಇಂತ ಮೂರ್ಖರು ದುಕಾನ್ ಬಂದಾಗ್ಬೇಕಲ್ರಿ, ತಾವೇ ಹೇಳ್ರಿ, ಬಂದಾಗ್ಬೇಕು ಅಲ್ವಾ?
ಅಲ್ಲ ಅಲ್ಲ, ಜನರು ಕೆಲವೊಂದಿಷ್ಟು ಜನರು ಈಗ ಗಮನಕ್ಕೆ ಬಂದ ಹಾಗೆ ಅವ್ರದ್ದೇ ಆದಂತ ಒಂದು ಪೇಜಸ್ ಗಳನ್ನ ಮಾಡ್ಕೊಂಡಿದ್ದಾರೆ. ಪೇಜಸ್ ಗಳನ್ನ ಮಾಡ್ಕೊಂಡು ಜನಗಳು ಒಪಿನಿಯನ್ ಅದರಲ್ಲಿ ಪ್ರಸಾರ ಮಾಡ್ತಾ ಇದ್ದಾರೆ. ಸೊ ಆ ಜನಗಳು ಅವ್ರದೇ ಟೀಮ್ ಅವರು ಅನ್ನೋ ರೀತಿಯಲ್ಲಿ ಒಂದಿಷ್ಟು ಕೇಳಿ ಬರ್ತಾ ಇದೆ ಅಂತಂದ್ರೆ
100% ಅವರು ನೋಡ್ರಿ, ಯಾರೇ ಆಕ್ಟರ್ ಅವನು ಹೈಲೈಟ್ ಆಗ್ಬೇಕಂದ್ರೆ ಪ್ರಮೋಟ್ ತಗೋತಾನೆ ಅವನು. ಯಾರೇ ಪಾಲಿಟಿಷಿಯನ್ ಪ್ರಮೋಟ್ ಆಗ್ಬೇಕಂದ್ರೆ ಪ್ರಮೋಟ್ ಮಾಡ್ಕೋತಾನೆ, ಜಾಹೀರಾತ್ ಮಾಡಿಸ್ತಾನೆ. ಅವ್ನ ಬರ್ಡೇಗೋ ಯಾವ್ದೋ ಇಲ್ಕಂದ್ರೆ ಯಾವ ಮಹಾತ್ಮಗಳ ಬರ್ಡೇಗೋ ಏನಪ್ಪಾ ಅಂತಂದ್ರೆ ಈ ತರ ಪ್ರಮೋಟ್ ಮಾಡ್ಕೋತಾನೆ. ಇವನು ಹಲವಾರು ಹುಡುಗರು ಯಾರು ಕೆಲಸ ಇಲ್ಲ, ನಮ್ kallyana Karnataka ಭಾಗದಲ್ಲಿ ಎಸ್ಪೆಷಲಿ ಹುಡುಗರಿಗೆ ಕೆಲಸ ಇಲ್ಲ. ಅದಕ್ಕೆ ಏನಪ್ಪಾ ಅಂತಂದ್ರೆ 4 ಮಂದಿ ಕಟ್ಕೊಂಡು ಡೈಲಿ ಒಂದ್ 500 ರೂಪಾಯಿ 1000 ರೂಪಾಯಿ ಬಿಯರ್ ಬಿರಿಯಾನಿ ಕುಡಿಸಿಬಿಟ್ರೆ ಅವನಂಗ ಜೈ ಜೈ ಹೊಡ್ಕೊತ ತಿರ್ಗಾಡೋರ್ಗೆ ಅವು ಇವು ಫೇಸ್ಗಳು ಮಾಡಿಸಿ ಇಲ್ಲಾರ್ದು ಸುಳ್ಳುಗಳು ಹೇಳಕ್ ಹಚ್ಚಿ ವಿಡಿಯೋನು ಅಪ್ಲೋಡ್ ಮಾಡುವಂತದ್ದು ಮಾಡ್ತಾ ಇದ್ದಾನೆ.
ಎಲ್ಲ ಮೋಸ ಮಾಡ್ತಾ ಇದ್ದಾರೆ.
ಈಗ ಇವರು ಏನೋ ಆರೋಗ್ಯ ಇಲಾಖೆಯವರು ಯಾರು ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಗೆ ಇದಾಗ್ತಿದೆ ಅಂತ ಯಾರು ಕೂಡ ಇವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ ಇಲ್ಲಿವರೆಗೂ.
ಯಾರು ಆಕ್ಷನ್ ತಗೊಂಡಿಲ್ಲ, ಯಾರು ಆಕ್ಷನ್ ತಗೊಂಡಿಲ್ಲ. ಪೊಲೀಸರಿಗೂ ನಾವು ಮುತ್ತಮ್ಮ ನಾವು ಹೋಗಿ ಲೆಟರ್ ಬರೆದು ಕೊಟ್ಟಿವಿ, ಆದ್ರೂ ಈ ತನಕ ಅವ್ರು ಆಕ್ಷನ್ ತಗೊಂಡಿಲ್ಲ. ಪಾರ್ಟ್ನರ್ಶಿಪ್ ಇದ್ದಾರೆ, ಪೊಲೀಸರವ್ರ ಸಂಗಡ ಪಾರ್ಟ್ನರ್ಶಿಪ್ ಇದ್ದಾರೆ. ಆರೋಗ್ಯ ಇಲಾಖೆರು ತಗೋಬೇಕಿತ್ತು. ಆರೋಗ್ಯ ಇಲಾಖೆದವರು ಸುಮಾರು ಡಾಕ್ಟರ್ಗಳು ಏನಪ್ಪಾ ಅಂತಂದ್ರೆ ಗವರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಗಳು, ವೈದ್ಯರು, ಇವರು ಸಪರೇಟ್ ಸಪರೇಟ್ ಪ್ರೈವೇಟ್ ಹಾಸ್ಪಿಟಲ್ಗಳು ತೆರ್ಕೊಂಡು ಕೂತಿದ್ದಾರೆ. ಅವ್ರನ್ನು ನಮ್ದು ಯಾರನ್ನ ತೆಗೆದು ಬಿಡ್ತಾರ ಅಂತೇಳಿ ಅವ್ರ ಭಯದಿಂದ ಅವ್ರನ್ನು ಲೂಟಿ ಮಾಡಕ್ಕೆ ನೋಡ್ತಾ ಇದಾರೆ. ಈ ಕಡೆ ಗವರ್ಮೆಂಟ್ ಪಗಾರನು ಬೇಕು, ಈಗ ಈ ಕಡೆ ಜನರನ್ನು ಮೋಸ ಮಾಡಿ ಏನಪ್ಪಾ ಅಂದ್ರೆ ಪ್ರೈವೇಟ್ ಹಾಸ್ಪಿಟಲ್ ಮಾಡ್ಕೊಂಡು ಅಲ್ಲಿನೂ ಅವ್ರಿಗೆ ಗಿರಾಕಿ ಬೇಕು. ಎಲ್ಲರೂ ಎಲ್ಲರ ಮನೆಗಳೇ ಬೆಳೆಸಕ್ ನೋಡ್ತಾ ಇದಾರೆ ಹೊರತು ಈ ತರ ಜನರನ್ನು ಮೋಸ ಮಾಡುವಂತದ್ದು ಜನರಿಗೆ ಬಂದ್ ಮಾಡ್ಸೋಣ ಅಂತ ಹೇಳಿ ಯಾರಿಗೆ ತಲೆಯಲ್ಲಿ ಬರ್ತಾ ಇಲ್ಲ ಅದು.
ಒಟ್ಟು ಅದೊಂದು ದೇವರ ಹೆಸರಿನಲ್ಲಿ ದಂಧೆ ಮಾಡ್ತಾ ಇದಾರೆ ಅನ್ನೋ ರೀತಿ.
ದೇವ್ರ ಹೆಸರಲ್ಲಿ ಅಲ್ರಿ, ನಾನು ಶಕ್ತಿಶಾಲಿ, I am a god, I am a supreme ಅಂತ ಹೇಳ್ತಾ ಇದ್ದಾನ ಹುಚ್ಚ. ಮೂರ್ಖ ಅವನು, ಶತಮೂರ್ಖ.
ಈಗ ಅವರು, ಈಗ ನೀವು ಹೇಳೋ ಪ್ರಕಾರ ಅವನು ಶತಮೂರ್ಖ, ಅವ್ನು ದಡ್ಡ ಅನ್ನೋದಾದ್ರೆ ಅವನು ನಂಬಿ ಹೋಗ್ತಾ ಇರುವಂತ ಈ ಜನಗಳ ಬಗ್ಗೆ ಇವ್ರಿಗೆ
ಜನಗಳು ನೋಡ್ರಿ, ಮುದ್ದು ಜನಾಂಗ ರೀ ನಮ್ ಜನಾಂಗ, ಬಡ ಜನಾಂಗ. ಈಗ ಯಾರೋ ಏನೋ ಹೇಳ್ಬಿಟ್ರೆ ಹೌದು ಇರ್ಬೋದಪ್ಪ ಯಪ್ಪ ಅಣ್ಣ ಅಂತ ಹೇಳ್ತಾರೆ. ಈಗ ಅವರು ಪ್ರಮೋಟರ್ಸ್ ಬಂದ್ಬಿಟ್ಟು ಹೇಳ್ತಾರೆ, ಏ ಅಣ್ಣ, ಏ ತಂಗಿ, ಏ ಅಣ್ಣ, ನಾನು ನೌಕರಿ ಇದ್ದಿಲ್ಲ, ನಾನು ಮುತ್ತೆ ಬಳಿ ಹೋಗಿ ಆಶೀರ್ವಾದ ತಗೊಂಡ್ ಬಂದೆ ನೋಡ್, ನನಗೆ 20,000 ನೌಕರಿ ಸಿಕ್ಕಿತ್ತು ಅಂತ ಹೇಳೋದು. ಆ 20,000 ಕೊಟ್ಟಿದ್ದು ಇದೇ ಬಡ್ಡಿ ನನ್ ಮಗ ಕೊಟ್ಟಿರ್ತಾನೆ. ಈ ತರ ಪ್ರಮೋಟ್ ಮಾಡ್ತಾ ಇದ್ದಾರೆ.
ಓಕೆ. ಈ ಕುರಿತಾಗಿ ಜನರಿಗೆ ಎಚ್ಚೆತ್ತುಕೊಳಿಸ್ಬೇಕು ಅನ್ನೋ ರೀತಿಯಲ್ಲಿ ನೀವು ಅವ್ರನ್ನ ದೂರು ಕೊಟ್ಟಿದ್ದ ಹಾಗೆ
100ಕ್ಕೆ 100 ಎಚ್ಚೆತ್ತುಕೊಳ್ಬೇಕು. ನಾವು ಆದ್ರೆ ನಡ್ಸಕ್ ಕೊಡಲ್ಲ. ನಾವು ಜನರನ್ನು ಹೆಚ್ಚಿನ ಹೆಚ್ಚು ತಿಳ್ಸಕ್ ಪ್ರಯತ್ನ ಮಾಡ್ತಿದ್ದೀವಿ. ತಾವು ಎಲ್ಲಾ ವೀಕ್ಷಕರು, ತಾವೆಲ್ಲರೂ ನ್ಯೂಸ್ ಚಾನಲ್ದವರು, ತಾವೆಲ್ಲ ಮೀಡಿಯಾ ಚಾನಲ್ದವರು, ತಾವು ಏನಪ್ಪಾ ಅಂತಂದ್ರೆ ಹೆಚ್ಚು ಇದನ್ನು ಎತ್ತು ತೋರಿಸ್ಬೇಕು. ಇಂತ ಮೂರ್ಖತನಕ್ ಒಳಗ ಹೋಗ್ಬೇಡ್ರಿ, ಇಂಥವ್ರಿಗೆ ತಾವು ಹೋಗಿ ರೊಕ್ಕ ಖರ್ಚು ಮಾಡ್ಕೋಬೇಡ್ರಿ. ಇವ್ರ ಬಳಿ ಯಾವ ವೈದ್ಯ ಇಲ್ಲ, ಯಾವ ಮಂತ್ರ ಇಲ್ಲ, ಯಾವ ಶಕ್ತಿ ಇಲ್ಲ. ಸುಮ್ನೆ ಏನಪ್ಪಾ ಅಂತಂದ್ರೆ ಮನಿ ಬೆಳೆಸ್ಕೋ ಸಲುವಾಗಿ, ಜಿಯಾದಿ ಬಳಸೋ ಸಲುವಾಗಿ ಇವೆಲ್ಲ ನಾಟಕ ಮಾಡ್ತಾ ಇದಾರೆ. ಇಂಥ ಜಿಯಾದಿಗಳ ಬಳಿ ಹೋಗ್ಬೇಡ್ರಿ ಅಂತ ಹೇಳಿ ತಾವು ನನ್ನ ಕಡೆಯಿಂದ ಎಲ್ಲಾ ಕಡೆ ಇದು ಒಂದು ವಿಷಯವನ್ನು ಸ್ಪ್ರೆಡ್ ಮಾಡಿದ್ರೆ ಜನರು ಸ್ವಲ್ಪ ಜಾಗೃತಿ ಹೆಚ್ಚಿಕೊಳ್ಳಿ, ಅವ್ರ ರೊಕ್ಕ ಖರ್ಚು ಮಾಡ್ಕೊಲಾರ್ದಪ್ಲೆ ಇಂಥ ಸುಳ್ಳು ಹೇಳಕ ಮೂರ್ಖರ ಬಳಿ ಹೋಗಿ ಮೂರ್ಖರು ಆಗ್ಲಾರ್ದಪ್ಲೆ ಅದನ್ನು ತಡೆಯುವಂತ ಕೆಲಸ ತಾವು ಕೂಡ ಮಾಡ್ಬೇಕಂತ ಹೇಳಿ ನಮ್ ವಿನಂತಿ ಅದ.
ಸೊ ಅದೇ ಈಗ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಮಕ್ಕಳು ಆಗಿಲ್ಲ ಅಂದ್ರೆ 10 ವರ್ಷದಿಂದ ಮಕ್ಕಳಾಗಿಲ್ಲ, 15 ವರ್ಷದಿಂದ ಮಕ್ಕಳಾಗಿಲ್ಲ ಅನ್ನೋರಿಗೆ ನಾನು ಮಕ್ಕಳ ಏನೋ ಸಂತಾನ ಪ್ರಾಪ್ತಿ ಆಗೋ ರೀತಿಯಾಗಿ ಮಾಡ್ಕೊಡ್ತೀನಿ, ಕೇವಲ ಏನು ಲಿಂಬೆ ಹಣ್ಣಿನಿಂದ ಈ ತರದ್ದು ಏನೋ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇರುವಂತದ್ದು.
ಅದೆಲ್ಲಾನು ಸುಳ್ಳು ಹಾಗಾದ್ರೆ.
ಎಲ್ಲ. ಏನು ಲಿಂಬೆ ಹಣ್ಣು ಅಂದ್ರೆ ಯಾರು ಸಾಹೇಬ್ರೆ, ಸೈಂಟಿಫಿಕ್ ರೀಸನ್ ಅಲ್ಲಿ
ಅಲ್ಲ, ಸೈಂಟಿಫಿಕ್ ಆಗಿ ಈಗ ನಾವು ಯೋಚನೆ ಮಾಡ್ಬೇಕಾಗಿದ್ರೆ ನಾವು ಸೈಂಟಿಫಿಕ್ ಆಗಿ ನಾವು ಒಪ್ಕೊಳ್ತೀವಿ, ನಮ್ದು ಏನ್ ಸಮಸ್ಯೆ ಏನಿಲ್ಲ. ಬಟ್ ಈಗ ಅದು ಅವ್ರು ಹೇಳ್ತಾ ಇರುವಂತದ್ದು ಜನರಿಗೆ ಗೊತ್ತಾಗ್ತಾ ಇಲ್ಲ.
ಸ್ಟಡಿ ಮಾಡಿಲ್ಲ. ನಮ್ಮಲ್ಲಿ ಜನರು ಏನಪ್ಪಾ ಅಂತಂದ್ರೆ 50 ವರ್ಷಗಳಿಂದ ಇಲ್ಲಿ ಖರ್ಗೆ ಫ್ಯಾಮಿಲಿ ಆಡಳಿತ ಮಾಡ್ತಾ ಇದೆ. ಯಾವ ಶಾಲೆಗಳಲ್ಲಿ ಮಾಸ್ಟರ್ ಸರಿ ಇರ್ಲಿಲ್ಲ, ಯಾವ ಶಾಲೆಗಳು ಡೆವಲಪ್ ಮಾಡ್ಲಿಲ್ಲ, ಯಾರಿಗೆ ಇಲ್ಲಿ ಲೋಕಲ್ ಕಂಪನಿಗಳ ನೌಕರಿ ಇಸ್ಕೊಲಿಲ್ಲ. ಖಾಲಿ ಅವರೇ ಲೂಟಿ ಮಾಡಿ ಮಾಡಿ ಏನಪ್ಪಾ ಅಂತಂದ್ರೆ ಸಾವಿರಾರು ಕೋಟಿ ಒಡೆಯರಾಗ್ಯಾರ ಅವರು. ಈ ಪಾಪ ಈ ಜನರಾಗ ಈತನಾಗ ಏನಪ್ಪಾ ಅಂತಂದ್ರೆ ಜಾಗೃತಿ ಮಾಡ್ಲಿಲ್ಲ ಇವ್ರು. ಅದಕ್ಕೇನದ ನಮ್ ಭಾಗದ ಮುಗ್ಗದ ಜನಾಂಗ ಅವ್ರಿಗೆ ಹೆಚ್ಚಿಗೆ ತಿಳುವಳಿಕೆ ಇಲ್ಲ. ಅವ್ರು ಯಾರು ಇಂಥವ್ರು ಬಂದು ಏನೋ ಕಿವಿ ತುಂಬ ಬಿಟ್ರೆ ಇವ್ರು ಹೆಚ್ಚಿಗೆ ಸೋಷಿಯಲ್ ಮೀಡಿಯಾದಲ್ಲೂ ಫಾಸ್ಟ್ ಇಲ್ಲ. ಎಲ್ಲ ಈಗಲೂ ಕೆಲವು ಹಳೆ ಜನದವ್ರು ಏನಪ್ಪಾ ಅಂತಂದ್ರೆ ಮೊಬೈಲ್ ಯೂಸ್ ಮಾಡಲ್ಲ. ಕೆಲವು ಮಂದಿ ಏನಪ್ಪಾ ಅಂತಂದ್ರೆ ಅದು ಹಳೆ ಮೊಬೈಲ್ಗಳು, ಬಟನ್ ಮೊಬೈಲ್ಗಳು ಯೂಸ್ ಮಾಡ್ತಾರೆ, ಇಂಟರ್ನೆಟ್ ಇರ್ಲಾರ್ದು ಆಫ್ಲೈನ್ ಮೊಬೈಲ್ಗಳು ಯೂಸ್ ಮಾಡ್ತಾರೆ. ಆ ತರ ಇದು ಜನಾಂಗ ಯಾರೋ ಬಂದು ಹಿಂಗ್ ಕಟ್ಟೆ ಮೇಲೆ ಕೂತು ಹೇಳ್ಬಿಟ್ರೆ ಅಲ್ಲಿ Rashid muttya ಅಂತೂ ಅಪ್ಪ ಅವನು ಬಹಳ ಏನಪ್ಪಾ ಅಂತಂದ್ರೆ ಅವತಾರ ಪುರುಷನ, ಏನಪ್ಪಾ ಅಂತಂದ್ರೆ ಹಿಂಗ್ ಹೇಳ್ಬಿಟ್ರೆ ಆಯ್ತು ನೌಕರಿ ಹತ್ ಬಿಡ್ತದಪ್ಪ, ಜನರು ಹೇಳ್ತಾರಪ್ಪ ಹಂಗಿಂಗ ಅಂತ ಹೇಳಿ ಎಲ್ಲರಿಗೆ ಮೋಸ ಮಾಡಿ ಈ ತರ ಪ್ರಚಾರ ಮಾಡ್ಕೋತಾ ಇದಾರೆ. ಪ್ರಚಾರ ಮಾಡಿ
ಈಗ ನಿಮ್ಮ ಗಮನಕ್ಕೆ ಬಂದ ಹಾಗೆ Rashid muttya ಆರಂಭದಲ್ಲಿ ಹೇಗಿದ್ರು, ಈಗಿರುವಂತ ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂತಂದ್ರೆ ಆರ್ಥಿಕವಾಗಿ
ನನ್ಗೆ ಅವನ ಬಗ್ಗೆ ನನ್ಗೆ ಆರ್ಥಿಕವಾಗಿ ಆದ್ರೆ ಈಗ ಬಹಳಷ್ಟು ಅವನು ಇದೇ ಜನರನ್ನು ಮೋಸ ಮಾಡಿ ಯಾವ್ದೋ ಪಂಜಾಬ್ದವನ್ಗೆ ಗನ್ಮ್ಯಾನ್ ಮಾಡ್ಕೊಂಡಂತ್ರಿ. ಮತ್ತ ಯಾವ ಬೇರೆ ಬೇರೆ ಸೋಲಾಪುರ ಅಕ್ಕಪಕ್ಕದಲ್ಲಿ ಪ್ರಾಪರ್ಟಿಗಳು ಮಾಡ್ಕೊಂಡು ಜನರನ್ನು ಮೋಸ ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ. ಎಲ್ಲ
ಅಲ್ಲ, ಇವ್ರಿಗೆಲ್ಲ ಗನ್ಮ್ಯಾನು ಅವರೆಲ್ಲ ಇದಾರೆ ಹಾಗಾದ್ರೆ?
ಗನ್ಮ್ಯಾನ್ ತಗೊಂಡಂತ.
ಅಲ್ಲಲ್ಲ, ಇಲ್ಲಿ ಒಂದು ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ ಈಗ. ಒಂದ್ ನಿಮಿಷ, ಓಕೆ ಓಕೆ. ಇವಾಗ ಇವರು ಪವಾಡ ಪುರುಷರು, ಇವ್ರು ಹೇಳಿದ್ದೆ ಎಲ್ಲ ಸಾಧ್ಯ ಆಗುತ್ತೆ, ಇವ್ರು ಬೇರೆಯವ್ರ ಜೀವನಾನೇ ರೆಡಿ ಮಾಡ್ತಾರೆ ಅಂದ್ರೆ ಇವ್ರಿಗೆ ಗನ್ಮ್ಯಾನ್ ಹಾಕ್ಬೇಕು?
ಇಲ್ಲ, ನಮ್ಮಂತವ್ರು ಯಾರನ್ನ ಬಂದು ಚಪ್ಪಲಿ ಚಪ್ಪಲಿ ಹೊಡೆದು ಬಿಡ್ತಾರಂದ್ರೆ ಭಯ ಅವ್ರಿಗೆ.
ಹಂಗಲ್ಲ, ಈಗ ಇವರು ಫಾರ್ ಎಕ್ಸಾಂಪಲ್ ನನ್ನ ಭವಿಷ್ಯದ ಬಗ್ಗೆ ಅವ್ರು ಹೇಳ್ತಾರೆ ಅನ್ಕೊಳ್ಳೋಣ, ಅವರ ಭವಿಷ್ಯ ಅವ್ರಿಗೆ ಗೊತ್ತಿರೋದಿಲ್ವಾ?
ಯಾರು ಹೇಳ್ತೇನ್ರಿ ನಾವು ಭವಿಷ್ಯ?
ಅಲ್ಲ, ಈಗ
ಮೋಸ ಆಗ್ತಾ ಇದಾರೆ.
ಅಲ್ಲ, ಅದನ್ನೇ ಈಗ ಜನರಿಗೆ ಮಾಹಿತಿ ಅದೇ ಬೇಕಾಗಿರೋದು ಜನರಿಗೆ. ಈಗ ನಮ್ಮ ನಿಮ್ಮ ಚರ್ಚೆ ಏನಿದೆ, ಇವಾಗ ನಾವು ನೀವು ಚರ್ಚೆ ಮಾಡ್ತಿರೋದನ್ನ ಜನ ಗಮನಿಸ್ತಿರ್ತಾರೆ. ಓಕೆ, ರಶೀದ್ ಅವರಾಗ್ಲಿ ಅಥವಾ ನಿಮ್ ಪರವಾಗ್ಲಿ ನಾನು ಮಾತನಾಡ್ತಾ ಇಲ್ಲ, ಜನರಿಗೆ ಸಂದೇಶ ಕೊಡ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಈಗ ನಾವು ನೀವು ಚರ್ಚೆ ಮಾಡ್ತಾ ಇರುವಂತ ವಿಷಯ, ಈಗ ನಾವು ನೀವು ಚರ್ಚೆ ಮಾಡ್ತಾ ಇರುವಂತ ವಿಷಯ ಟೆಲಿಕಾಸ್ಟ್ ಆಗುತ್ತೆ. ಟೆಲಿಕಾಸ್ಟ್ ಆಗುವಂತ ಸಂದರ್ಭದಲ್ಲಿ ಜನ ಗಮನಿಸ್ತಾರೆ. ಜನ ಗಮನಿಸಿದ್ರೆ ಏನ್ ಚರ್ಚೆ ಆಗಿದೆ, ಸತ್ಯ ಏನು, ಯಾಕೆ ಚರ್ಚೆ ಮಾಡ್ತಾ ಇದಾರೆ ಅಂತ ಅರ್ಥ ಆಗ್ಲಿ ಅನ್ನೋಕ್ಕೋಸ್ಕರನೇ ಇವಾಗ ನಾನು ನಿಮ್ಮೊಟ್ಟಿಗೆ ಆ ಒಂದು ವಿಷಯವನ್ನ ಚರ್ಚೆ ಮಾಡ್ತಾ ಇರುವಂತ. ನಿಮ್ಮೊಟ್ಟಿಗೆ ಯಾಕೆ ಚರ್ಚೆ ಮಾಡ್ತಾ ಇದ್ದೀನಿ ಅಂತಂತಂದ್ರೆ ನೀವು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಿದವರು.
ಖಂಡಿತ ಖಂಡಿತ.
ಹಾಗಾಗಿ ನಿಮ್ಮೊಟ್ಟಿಗೆ ನಾನು ಯಾವ್ದು ಸರಿ ಯಾವ್ದು ತಪ್ಪು ಜನರೇ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಇನ್ನೂ ಇದ್ರ ಮೇಲೇನೂ ಕೂಡ ಜನರು ಮುಗ್ಧರು ಅಂತಂದ್ರೆ ಅದನ್ನ ಯಾವ ರೀತಿಯಾಗಿ ತಗೊಳ್ತಾರೋ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಈಗ ಯಾಕಂತಂದ್ರೆ ನಾನು ಮಣಿಕಂಠ ಅವ್ರ ಮನೆಗೆ ಬಂದು ಮಣಿಕಂಠ ಅವ್ರನ್ನ ಎಚ್ಚರ ಮಾಡೋದಕ್ಕಾಗಲ್ಲ.
ಅಥವಾ ನೀವು ಹನುಮಂತ ಅವ್ರ ಮನೆಗೆ ಬಂದು ಹನುಮಂತನ ಎಚ್ಚರ ಮಾಡಕ್ ಆಗಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ಇವಾಗ ಸೋಷಿಯಲ್ ಮೀಡಿಯಾ ಮಾಧ್ಯಮದ ಜಗತ್ತಿರೋದ್ರಿಂದ ಜನರಿಗೆ ನಾವು ಚರ್ಚೆಗಳನ್ನ ಅವ್ರ ಮುಂದೆ ಇಡಬೇಕಾಗತ್ತೆ. ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದು ಗೊತ್ತಾಗ್ಬೇಕಾಗತ್ತೆ.
100% ಇಡಬೇಕಾಗುತ್ತೆ.
ಸೊ ನಮ್ಮ ದೇಶದಲ್ಲಿ ನಮ್ಮದೇ ಆದಂತ ಒಂದು ವ್ಯವಸ್ಥೆ ಇದೆ, ಒಂದು ಕಾನೂನು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ.
100. ಹೌದು
ಸೊ ಇಂಥ ವ್ಯವಸ್ಥೆ ಎಲ್ಲ ಇದ್ರೂ ಕೂಡ ಈ ಒಂದು ನಾಲಾಯಕ ಅಧಿಕಾರಿಗಳು ಇವರೆಲ್ಲ ಏನ್ ಮಾಡ್ತಾ ಇದ್ರು ಗೊತ್ತಿಲ್ಲ.
ಹೌದು.
ಒಬ್ಬ ವ್ಯಕ್ತಿ ಮೇಲೆ ಒಬ್ಬ ಏನು ಆರೋಪವನ್ನ ಮಾಡ್ತಾ ಇದ್ದಾರೆ ಅಂದಾಗ ಅಥವಾ ಒಂದು ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ಹೋಗ್ತಾರೆ ಅಂದಾಗ ಆ ವ್ಯಕ್ತಿ ವಿರುದ್ಧ ಒಂದು FIR ತಗೊಂಡು ಆ ಒಂದು ತನಿಖೆ ಮಾಡೋದಕ್ಕೆ ಮುಂದಾಗಲ್ಲ ಅಂತಂದ್ರೆ ಎಂತ ಕೆಟ್ಟ ವ್ಯವಸ್ಥೆ ಅನ್ನೋದು ಜನರಿಗೆ ಗೊತ್ತಾಗಬೇಕಾಗಿದೆ.
ಎಸ್, ಹಲೋ, 100ಕ್ಕೆ 100 ಸತ್ಯ ಸಾಹೇಬ್ರೆ.
ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ನಿಮ್ಮ ಹತ್ರ ಚರ್ಚೆ ಮಾಡ್ತಾ ಇರುವಂತದ್ದು.
ಇದೊಂದು ವಿಷಯ ರೀ. ಇನ್ನೊಂದು ವಿಷಯ, ಈಗ ತಾವು ಹೇಳ್ತಾ ಇರೋದು ಹಾಗೆ, ಈಗ ದೇವ್ರಿದ್ದ ಮೇಲೆ ದೇವ್ರಿಗೆ ಗನ್ಮೇನಿನ ಅವಶ್ಯಕತೆ ರೀ.
ಹ್ಮ್ ಹ್ಮ್ ಅಲ್ಲ ಅಲ್ಲ, ಈಗ ನಾನು ಅದನ್ನೇ ಕೇಳಿದ್ದು. ಇವಾಗ ನೀವೇ ಹೇಳಿದ್ದಕ್ಕೆ ನಾನು ಕೇಳಿರುವಂತದ್ದು.
ಹಾ
ಈಗ ಅವ್ರಿಗೆ ಗನ್ ಮ್ಯಾನ್ ಇದ್ದಾರೆ, ಪಂಜಾಬಿಂದನೋ ಎಲ್ಲೋ ಕರ್ಸ್ಕೊಂಡಿದ್ದಾರೆ ಅಂದ್ರಲ್ಲ, ಈಗ ಬೇರೆಯವ್ರದ್ದು ಒಂದು ಕ್ಯಾನ್ಸರ್ ಆಗ್ತಾ ಇದೆ, ಸಾಯ್ತಾ ಇದ್ದಾರೆ, ಅವರು ಹುಷಾರಾಗ್ತಾರೆ ಅನ್ನೋ ಒಂದು ಭರವಸೆನ ಇವ್ರು ಕೊಡೋದಾದ್ರೆ, ಸೊ ಇವ್ರ ಬದುಕಿನ ಬಗ್ಗೆ ಇನ್ನೊಬ್ಬ ಗನ್ ಮ್ಯಾನ್ ಯಾಕೆ, ಮತ್ತೊಬ್ಬ ಯಾಕೆ ಅಂತ ನನ್ನ ಪ್ರಶ್ನೆ.
ಹಾ ಹ್ಮ್ ಯಾಕೆ ಯಾಕೆ ಇವನ್ ಜೀವನ ಇವನ್ ಕೈಗಿಲ್ಲ.
ಅಲ್ಲ, ಹೌದಲ್ವಾ? ಸರಿ, ಹಾಗಾದ್ರೆ ಒಟ್ಟು ಇದನ್ನ ಒಂದು ನಾನೇ ಪಂಡಿತ ಅನ್ನೋ ರೀತಿಯಲ್ಲಿ ದಂಧೆ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿ ನಿಮ್ದು ಆರೋಪ ಇರೋದು ಹಾಗಾದ್ರೆ.
ಎಸ್, 100ಕ್ಕೆ 100 ಸಾಹೇಬ್ರೆ, ಇವೆಲ್ಲ ಡೋಂಗಿ ಬಾಜಿ, ಇವೆಲ್ಲ ಜಿಹಾದಿಗಳು.
ಓಕೆ.
Clear cut I mention that he was a jihadi.
hmm hmm hmm
ನಮ್ಮ ಭಾರತ ದೇಶದಲ್ಲಿ ತಾವೆಲ್ಲರೂ ನೋಡ್ತಿರ್ಬೋದು, ತಾವಾದ್ರೆ ನಮ್ಗಿಂತ ಹೆಚ್ಚಿಗೆ ನೋಡ್ತಾ ಇರ್ತೀರಿ, ಎಲ್ಲ ಮೀಡಿಯಾಗಳಲ್ಲಿ ನೋಡ್ಬೋದು.
ಓಕೆ.
ಕಾಶ್ಮೀರದಲ್ಲಿ ಹಿಂದೂ ಹೆಸರುಗಳು ಕೇಳಿ ಏನಪ್ಪ ಅಂತಂದ್ರೆ ಬಂದು ಕುಡಿದ್ರು.
ಹ್ಮ್
ನಿನ್ನೆ ಏನಪ್ಪ ಅಂತಂದ್ರೆ ಲಾಲ್ ಕಿಲಾ ಹತ್ತಿರ ಬಾಂಬ್ ಸ್ಪಾಟ್ ಆಯ್ತು.
ಹ್ಮ್
ಅದು ಬಾಂಬ್ ಸ್ಪಾಟ್ ಯಾರು ರೆಡಿ ಮಾಡಿದ್ರು ಅದು ತಮ್ಗೆ ಗೊತ್ತಿದ್ದ ವಿಷಯ.
ಓಕೆ.
ಮತ್ತೇನಪ್ಪ ಅಂತಂದ್ರೆ ಗುಜರಾತ್ ಅಲ್ಲಿ ಎಷ್ಟೋ ಕೆಜಿ ಗಂಟ್ಲೆ ಪಾಯ್ಸನ್ ಸಿಕ್ಕಿತ್ತು, ಅದು ತಯಾರು ಮಾಡಿದ್ದು ಯಾವ ಕಮ್ಯುನಿಟಿ ಬಿಲಾಂಗ್ಸ್ ಇದ್ರ ಯಾರಾದ ಅದು ತಮಗೂ ಗೊತ್ತಿದ್ದ ವಿಷಯ. ಮತ್ತೆ ಇವನು ರಶೀದ್ನು ಯಾವ ಕಮ್ಯುನಿಟಿ ಬಿಲಾಂಗ್ಸ್ ಅದನ್ನ ಅದನ್ನು ತಮ್ಗೆ ಗೊತ್ತಿದ್ದ ವಿಷಯ. ಎಲ್ಲ ಜಿಹಾದಿ ನಡೀತಾ ಇದೆ ಸಾಹೇಬ್ರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಜಿಹಾದಿ ಬೆಳೆಸಿ ನಮ್ಮ ಮಂದಿಗೆ ಇವೆಲ್ಲ ಎಲ್ಲಾರದು ವಿಷಯಗಳನ್ನು ಕೊಟ್ಟು ಬೇರೆ ಅವರಿಗೆ ಕಮ್ಯುನಿಟಿ ಕನ್ವರ್ಟ್ ಮಾಡುವಂಥದ್ದು, ಅಥವಾ ಯಾರು ಕಮ್ಯುನಿಟಿಗೆ ಕನ್ವರ್ಟ್ ಆಗಲ್ಲ ಅವ್ರಿಗೆ ಕೊಲ್ಲುವಂತ ಪಾಯ್ಸನ್ ಕೊಟ್ಟು ಕೊಲ್ಲುವಂತ ಪ್ರಯತ್ನ ಈ ಒಂದು ಜಿಹಾದಿಗಳು ಮಾಡ್ತಾ ಇದ್ದಾರೆ.
ಹ್ಮ್ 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 Okay okay
ಕಮಿಟಿಗೆ ನಾನು ಹೋಗ್ತಾ ಇಲ್ಲ, ಕಮಿಟಿಯಲ್ಲಿ ಇರುವ ಕೆಲವು ಜಿಹಾದಿಗಳು ಮಾಡ್ತಾ ಇದ್ದಾರೆ.
okay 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 okay. ಈ ರಶೀದ್ ಅವ್ರ ಹತ್ರ ಯಾರಾದರೂ ಈಗ ಹೋಗಿರುವಂಥವ್ರು ನಿಮಗೆ ಒಂದಿಷ್ಟು ಮಾಹಿತಿಗಳನ್ನ ಹಂಚ್ಕೊಂಡಿದ್ದಾರಾ? ಏನೇನು ನೆಗೆಟಿವ್ ಪಾಸಿಟಿವ್?
ಹಂಚ್ಕೊಂಡಿದ್ದಾರೆ ರೀ, 100% ಎಲ್ಲರೂ ನೆಗೆಟಿವ್ ಹಂಚ್ಕೊಂಡಿದ್ದಾರೆ.
Okay okay. ಹ್ಮ್ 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 ಹ್ಮ್
ನಿನ್ನೆ ತಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕಾದ್ರೆ, ನಿನ್ನ ಒಬ್ಬ ಮೂರ್ಖ ಹಿಂದೂ, ಅವನೊಬ್ಬ ಪಾಲಿಟಿಷಿಯನ್, ಅವನು ತುರ್ಕುರಪ್ಲೆ ಗಾಡಿ ದಡ್ಡ ಬಿಟ್ಟು ತುರ್ಕುರಪ್ಲೆ ಮಾತಾಡಕ್ ಚಾಲು ಆಗೇನ್ರಿ.
ಹ್ಮ್ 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 ಹ್ಮ್
ಅವ್ನ್ ಭಕ್ತ ಅಂತೇಳಿ ಅವ್ನ್ ಬಂದ ನಿನ್ನೆ, ಅಣ್ಣ ನಮ್ ಸಾಹೇಬರು ಸ್ವಲ್ಪ ನೋಡ್ರಿ.
ಹ್ಮ್ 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 ಹ್ಮ್
ನಿಮ್ ಸಾಹೇಬ್ರ ಅಂದ್ರೆ ನಿನ್ಗೇನ್ ಒಳ್ಳೇದ್ ಮಾಡ್ಯಾನಪ್ಪ?
ಹ್ಮ್
ಏನಿಲ್ರಿ, ನಮ್ ಸ್ವಲ್ಪ ಖರ್ಚ ಪಾಣಿ ಕೊಡ್ತಾನ ರೊಕ್ಕ ಅಷ್ಟೇ, ಮತ್ತೇನಿಲ್ಲ.
ಹ್ಮ್ ಹ್ಮ್
ಮತ್ತೆ ಖರ್ಚ ಪಾಣಿ ಅಂದ್ರೆ ನಿನ್ಗೇನ್ ದುಡಿಯಕ್ಕಾಗಲ್ಲ ಅಂತ ಕೇಳ್ದೆ ನಾನು. ಏ ದುಡಿತೀವ್ರಿ ಹಂಗೇನಿಲ್ಲ, ಏ ಮತ್ತೆ ಈ ಗಡ್ಡೆ ಗಿಡ್ಡೆ ಆಗ್ಬಿಟ್ಟಿ ಅಂದ್ರೆ ಅದೇ ಸಾಸ್ ಅಂಗಡಿ
ಹ್ಮ್ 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 ಹ್ಮ್
ನಾ ಅಂದೆ ಅವನ್ಗೆ, ಇವೆಲ್ಲ ನೀವು ಜಾತಿ ಧರ್ಮ ಕನ್ವರ್ಟ್ ಮಾಡ್ಕೊಂಡು ರೊಕ್ಕ ಗಳಿಸಂಗಿದ್ರೆ ಮತ್ತೆ ಇನ್ನ ಎಷ್ಟು ದೂರ ಉಳ್ದಪ್ಪ ನಮ್ಮ ಭಾರತ ದೇಶ ಅವರು ಕಬ್ಜಾ ಮಾಡ್ಕೊಳಕ.
ಅಂದ್ರೆ
ಅಂತ ಹೇಳಿ ಅವ್ರು ಕಳ್ಸಿದ ಮನುಷ್ಯಕ್ಕೆ ಬೈದು ನಾವು ವಾಪಸ್ ಕಳ್ಸಿದೀವಿ.
ಈಗ ನೀವ್ ಹೇಳೋ ಪ್ರಕಾರ ಆ ಭಾಗದ ಜನಗಳಿಗೆ ಎಜುಕೇಶನ್ ಇಲ್ಲ ಅಂತ ಹಾಗಾದ್ರೆ?
ಬಹಳ ಬಹಳ ಇದೆ ಸಾಹೇಬ್ರೆ.
ಓಕೆ ಓಕೆ. ಈಗ ರಾಜಕೀಯವಾಗಿ ಯಾರು ಅಲ್ಲಿ ಜನಗಳಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಹಾಗಾದ್ರೆ, ತಮ್ಮ ಬೆಳೆನ ತಾವು ಬೇಸ್ಕೊಳ್ತಾ ಇದ್ದಾರೆ.
100ಕ್ಕೆ 100 ಸತ್ಯ ಸಾಹೇಬ್ರೆ, 100ಕ್ಕೆ 100 ಸತ್ಯ ಸಾಹೇಬ್ರೆ.
Okay okay okay.
ತಮ್ಮ ಮನೆ ಪಾಡಿಗೆ, ತಮ್ಮ ಪರಿವಾರ ಪಾಡಿಗೆ,
ಒಟ್ಟು ತಮಗೋಸ್ಕರ, ತಮ್ಮ ಒಂದು ಮನೆ ಎರಡು ಆಗೋದಕ್ಕೋಸ್ಕರ, ಎರಡು ಮನೆ ದೊಡ್ಡ ಮನೆ ಆಗೋದಕ್ಕೋಸ್ಕರ ತಾವು ಅಲ್ಲಿನ ರಾಜಕಾರಣಿಗಳು, ಅಲ್ಲಿನ ಅಧಿಕಾರಿಗಳು ಕೆಲಸಗಳನ್ನು ಮಾಡ್ತಾ ಇದಾರೆ ಅನ್ನೋ ರೀತಿಯಲ್ಲಿ
ಮಾಡ್ತಾ ಇದ್ದಾರೆ. ಇವತ್ತು ಅಂದ್ರೆ ಇವತ್ತು ಮಗ ಹುಟ್ಟೇನಂದ್ರೆ ಅವನು 20 ವರ್ಷ ನಂತರ ಹೆಂಗಿರ್ಬೇಕು ಈಗ ಡಿಸೈಡ್ ಮಾಡಿ ಎಲ್ಲ ಮಾಡ್ಕೊಂಡು ಮತ್ತು ಮಗ
ಓಕೆ ಓಕೆ ಓಕೆ. ಜನಗಳು ಓಟ್ ಹಾಕಿರೋರು, ಇವ್ರನ್ನೆಲ್ಲ ಅಧಿಕಾರ ಕೊಟ್ಟಿರೋರು ಎಲ್ಲ ಅಲ್ಲೇ ಎಲ್ಲಿದ್ರು ಅಲ್ಲೇ ಇರ್ಬೇಕು, ಅವರು
ಅಲ್ಲೇ ಇರ್ಬೇಕು, ಎಲ್ಲರೂ ಕೆಳಗಿರ್ಬೇಕು, ಮ್ಯಾಲಿನವ್ರು ಮೇಲೆ ಇರ್ಬೇಕಂತ ಹೇಳಿ ಇಲ್ಲಿಯ ಎಲ್ಲ ನಡೀತಾ ಇರುವಂತದ್ದು. ಈ ಮೂರ್ಖ ಅಧಿಕಾರಿಗಳು, ಕೆಲವು ಮೂರ್ಖ ಅಧಿಕಾರಿಗಳು, ನಾನು ಎಲ್ಲರಿಗೂ ಹೇಳಕ್ ಹೋಗಲ್ಲ, ಕೆಲವು ಮೂರ್ಖ ಅಧಿಕಾರಿಗಳು ಇವ್ರೇನಪ್ಪಾ ಅಂತಂದ್ರೆ ಇವತ್ತು ಪ್ರಾಪರ್ಟಿಗಳು ಮಾಡಿ ಬೀಗರ್ ನೆಂಟರ ಹೆಸರು ಮಾಡ್ತಾ ಇದ್ದಾರೆ. 60 ವರ್ಷ ಆದ್ಮೇಲೆ ಆ ಬೀಗರ್ ನೆಂಟರು ಏನಪ್ಪಾ ಅಂತಂದ್ರೆ ವಿರುದ್ಧ ಆಗಿ ನಿಂದಿರ್ತಾರೆ. ಇವ್ರು ಎಷ್ಟು ಹುಚ್ಚರ ಅಂತ ಹೇಳ್ಬೇಕು ಈ ಅಧಿಕಾರಿಗಳಿಗೆ. ಅವ್ರ ಇವ್ರ ಹೆಸರಲ್ಲೇ ಮಾಡಿ ಏನಪ್ಪಾ ಅಂತಂದ್ರೆ ಆಸೆಗೆ ಬಿದ್ದು ಪ್ರಾಪರ್ಟಿಗಳನ್ನು ಜಮಾ ಮಾಡಿ ನಂತರ ಅದೇ ಪ್ರಾಪರ್ಟಿ ಅವ್ರ ಹೆಸರು ಯಾಕೆ ಮಾಡಿ ಅಂತ ಹೇಳಿ ತಿಳಿ ತಿಳಿ ಹೊಡ್ಕೋತಾರೆ. ನಾ ಹೇಳ್ತಾ ಇರೋದು ಎಲ್ಲ ಬಿಟ್ಟು ಸರಿಯಾಗಿ ನೀವು ನಿಯತ್ತಿಂದ ಕೆಲಸ ಮಾಡಿದ್ರೆ ನಿಮ್ಮ ಹೆಸರು ಒಳ್ಳೇದಾಗ್ತದೆ. ನೀವು ಜನರಲ್ಲಿ ಏನಪ್ಪಾ ಅಂತಂದ್ರೆ ಒಳ್ಳೆ ಅಧಿಕಾರಿ ಅಂತ ಹೇಳಿ ಒಂದು ನೋಟ ಒಂದು ಒಳ್ಳೇದಾಗಿರ್ತದೆ, ತಮ್ಮ ಅಭಿಪ್ರಾಯ ಜನರಲ್ಲಿ ಚೆನ್ನಾಗಿರ್ತದೆ ಅಂತ ಹೇಳಿ ನಾ ಹೇಳ್ತೀನಿ ಅಧಿಕಾರಿಗಳಿಗೆ. ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಲೂಟಿ ಮಾಡಕ್ಕೆ ಕೂತಿದ್ದಾರೆ.